ಇದು ನಂದಿಧ್ವಜ. ನಂದಿಧ್ವಜವನ್ನು ನಂದಿ ಕಂಬ, ನಂದಿ ಕೋಲು, ಬರಡೆ ಕಂಬ, ವ್ಯಾಸಗೋಲು, ನಂದಿಪಟ ಇತ್ಯಾದಿ ಹೆಸರುಗಳಿಂದಲೂ ಕರೆಯುತ್ತಾರೆ. ಕರ್ನಾಟಕದಲ್ಲಿ ವೀರಶೈವರು, ನಾಯಕರು, ಮೈಸೂರು ಅರಸ ಸಂಬಂಧಿಗಳು ಹಾಗೂ ಇತರೆ ಕೆಲವು ವೀರಮನೆತನಗಳು ಧಾರ್ಮಿಕ ಉತ್ಸವಗಳ ಸಂದರ್ಭದಲ್ಲಿ ಈ ನಂದಿಧ್ವಜವನ್ನು ಪ್ರದರ್ಶಿಸುತ್ತಾರೆ. ವೀರಶೈವರ ಪ್ರಕಾರ ಇದು ವೀರಭದ್ರನು ತನ್ನ ವಿರೋಧಿಯಾದ ದಕ್ಷಬ್ರಹ್ಮನ ಮೇಲೆ ಸಾಧಿಸಿದ ವಿಜಯದ ಸಂಕೇತವಾದರೆ, ನಾಯಕ ಜನಾಂಗದವರಿಗೆ ತಮ್ಮ ಸಾಂಸ್ಕೃತಿಕ ವೀರನಾದ ನಾಯಕನಹಟ್ಟಿಯ ತಿಪ್ಪೇಸ್ವಾಮಿಯ ಸಂಕೇತ. ಹಾಗೆಯೇ ದಸರಾ ಉತ್ಸವದಲ್ಲಿ ಪ್ರದರ್ಶಿಸಲಾಗುವ ಮೈಸೂರಿನ ಬೃಹತ್ ನಂದಿ ಕಂಬ ಯದುವಂಶದ ಅರಸರ ವಿಜಯದ ಸಂಕೇತ ಎಂದು ಹೇಳಲಾಗುತ್ತದೆ. ಬೆಟ್ಟಕ್ಕೆ ಹೋಗಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಅಡಿ ಎತ್ತರದ ಗಟ್ಟಿಮುಟ್ಟಾದ ಬಿದಿರು ಕಂಬವನ್ನು ಶುಭ ಮುಹೂರ್ತದಲ್ಲಿ ಕಡಿದು ತರುತ್ತಾರೆ. ನಂತರ ಅದನ್ನು ದೇವಸ್ಥಾನದ ಆವರಣದಲ್ಲಿ ನೆಲಕ್ಕೆ ತಾಕದಂತೆ ಮಡಿಯಲ್ಲಿ ಇಡುತ್ತಾರೆ. ಕೆಳಗಿನ ತಾಳುಗಂಬಕ್ಕೆ ಪುಟ್ಟ ಮಂಟಪದಂತೆ ಪೀಠವನ್ನು ರಚಿಸುತ್ತಾರೆ. ಅದರ ಮೇಲೆ ಹಿತ್ತಾಳೆಯ ನಂದಿಯನ್ನು ಕೂರಿಸುತ್ತಾರೆ. ಈ ಪೀಠಕ್ಕೆ ಹಿತ್ತಾಳೆಯ ಗಗ್ಗರವನ್ನು ಕಟ್ಟುತ್ತಾರೆ. ಗಗ್ಗರದ ಮೇಲೆ ಇದೇ ರೀತಿಯ ಸದ್ದು ಮಾಡುವ ಹಿತ್ತಾಳೆಯ ಬಳೆಗಳನ್ನು ಕಟ್ಟುತ್ತಾರೆ. ಅದರ ಹೆಸರು ಕೊಳಗ. ಕೊಳಗ ಮತ್ತು ಗಗ್ಗರಗಳ ನಡುವೆ ಛತ್ರಿಯಾಕಾರದ ತಗಡುಗಳ ಜಾಲರಿ ಇರುತ್ತದೆ. ಜಾಲರಿಯ ಛತ್ರಿಗೆ ಸುತ್ತಲೂ ತಗಡಿನ ಲೋಲಾಕುಗಳಿರುತ್ತವೆ. ಗಗ್ಗರ, ಬಳೆ ಮತ್ತು ಜಾಲರಿಗಳ ಸಾಲು ಕಂಬಕ್ಕೆ ಬಣ್ಣ ಬಣ್ಣದ ಬಟ್ಟೆಗಳಿಂದ ಸುತ್ತುತ್ತಾರೆ. ತುದಿಯಲ್ಲಿ ಕಾವಿ ಬಣ್ಣದ ಸಣ್ಣ ಧ್ವಜ ಇರುತ್ತದೆ. ಧ್ವಜದ ತುದಿಗೆ ರೇಷ್ಮೆ ದಾರದ ಕುಚ್ಚಿನ ಅಲಂಕಾರವಿರುತ್ತದೆ. ನಂದಿ ಕಂಬದ ತುತ್ತ ತುದಿಗೆ ಒಂದು ಪುಟ್ಟ ಛತ್ರಿ ಇರುತ್ತದೆ. ಇದನ್ನು ಕಲಶ ಎಂದು ಕರೆಯುತ್ತಾರೆ. ನಂದಿ ಕಂಬದ ಕಲಾವಿದ ಬಲಿಷ್ಠ ದೇಹವುಳ್ಳವನಾಗಿರಬೇಕು. ಈ ಕುಣಿತದ ಹಿನ್ನೆಲೆಗೆ ಕರಡೆ, ಡೊಳ್ಳು, ಚಮಾಳ, ತಾಳ ಮತ್ತು ಶಹನಾಯಿ ಅಥವಾ ನಾಗಸ್ವರಗಳಿರುತ್ತದೆ. ನಂದಿ ಕಂಬದ ಕುಣಿತ ಅದರ ಎತ್ತರ ಮತ್ತು ಭಾರದ ಕಾರಣಕ್ಕಾಗಿ ಅಷ್ಟು ಸಲೀಸಲ್ಲ. ಹೀಗಾಗಿ ಅದನ್ನು ಕುಣಿಯುವುದು ಒಂದು ರೀತಿಯ ಶಕ್ತಿ ಪ್ರದರ್ಶನವೂ ಹೌದು. ನಂದಿ ಕಂಬವನ್ನು ಕುಣಿಯುವಾಗ ಯಾವ ಕಾರಣಕ್ಕೂ ಅದು ಕೆಳಗೆ ಬೀಳಬಾರದು. ಬಿದ್ದರೆ ಅಶುಭ ಸೂಚಕ ಮತ್ತು ಅನಾಹುತದ ಸಂಕೇತ ಕೂಡ ಎಂದು ನಂಬುತ್ತಾರೆ.
ಈ ಕಾರಣದಿಂದ ನಂದಿ ಕಂಬ ಹೊತ್ತು ಕುಣಿಯುವ ಕಲಾವಿದ ಕೇವಲ ಶಕ್ತಿವಂತನಷ್ಟೇ ಅಲ್ಲ, ಯುಕ್ತಿವಂತನೂ ಆಗಿರಬೇಕಾಗುತ್ತದೆ. ನಂದಿ ಕಂಬದ ಕುಣಿತದಲ್ಲಿ ಒಂದ್ ಹೆಜ್ಜೆ, ಎರಡ್ ಹೆಜ್ಜೆ, ಮೂರ್ ಹೆಜ್ಜೆ, ನಾಲ್ಕು ಹೆಜ್ಜೆ, ದೌಡ್ ಹೆಜ್ಜೆ, ಚಿಕ್ಕ ಹೆಜ್ಜೆ, ಮಧ್ಯ ಹೆಜ್ಜೆ, ತಟ್ಟಿ ಹೆಜ್ಜೆ ಮುಂತಾದ ಅನೇಕ ಪ್ರಕಾರಗಳಿವೆ.